ಟ್ರೂ ನ್ಯೂಸ್ ಕೋಲಾರ್ಗೆ ಸ್ವಾಗತ. ನಾನು ಸೌಮ್ಯ ಸತೀಶ್. ಕೋಲಾರ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಂದು ಬೆಳಗ್ಗೆ ಹನ್ನೆರಡು ಇಪ್ಪತ್ತು ನಿಮಿಷಕ್ಕೆ Lokjana Shakti Republic Party of India Janshakti Party ಮೂರು ಮೈತ್ರಿ ಪಾರ್ಟಿಯಿಂದ ನಾಮಪತ್ರ ಸಲ್ಲಿಸಿದರು. ಈ ದಿನ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಜನರು ಡಿಸಿ ಆಫೀಸ್ಗೆ ಹೋಗಿ ಅಲ್ಲಿ ಜನಶಕ್ತಿ ಪಾರ್ಟಿ ಅಭ್ಯರ್ಥಿ ಎಂಎಸ್ ಬದ್ರಿನಾರಾಯಣ್ ಅಡ್ವೊಕೇಟ್ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅವರ ಆತ್ಮೀಯರು, ಅಭಿಮಾನಿಗಳು ಹಾಜರಿದ್ದರು. ವಕೀಲರು, ಸಮಾಜ ಸೇವಕರು ಆದಂತಹ ಎಂಎಸ್ ಬದ್ರಿನಾರಾಯಣ ಅವರು ಮಾತನಾಡಿ, ಉದ್ಯೋಗದ ಹಕ್ಕು, ಶಿಕ್ಷಣದ ಹಕ್ಕು, ಆಹಾರದ ಹಕ್ಕು, ಆರೋಗ್ಯದ ಹಕ್ಕು, ಆರ್ಥಿಕ ಪ್ರಗತಿ, ರೈತ ಮತ್ತು ಕಾರ್ಮಿಕರ ಹಕ್ಕುಗಳು, ಮಹಿಳಾ ರಕ್ಷಣೆ, ಸಮಾನ ವೇತನ, ಉದ್ಯೋಗಶೀಲತೆ ಹಕ್ಕು ಹಾಗೂ ಸಂವಿಧಾನದ ಯಥಾವತ್ ಅನುಷ್ಠಾನಕ್ಕಾಗಿ, ಧಾರ್ಮಿಕ ಹಕ್ಕುಗಳು ರಕ್ಷಣೆಗಾಗಿ, ಯುವ ಸಬಲೀಕರಣ ಇತ್ಯಾದಿ ಹಕ್ಕುಗಳಿಗಾಗಿ ಸ್ಥಳೀಯ ನಿವಾಸಿ ಹಿರಿಯ ವಕೀಲರಾದಂತಹ, ಸಮಾಜ ಸೇವಕರಾದಂತಹ ಶ್ರೀ ಎಂಎಸ್ ಬದ್ರಿನಾರಾಯಣ ಲೋಕ ಜನಶಕ್ತಿ ಆರ್ಪಿಐ ಮತ್ತು ಜನಶಕ್ತಿ ಪಕ್ಷಗಳ ಮೈತ್ರಿ ಅಭ್ಯರ್ಥಿಯಾದ ನನಗೆ ಜಿಲ್ಲೆಯ ಮತದಾರರು, ರೈತ ಮುಖಂಡರುಗಳು ನಿಮ್ಮೆಲ್ಲರ ಮತಬೆಂಬಲ ಇರುತ್ತದೆ ಎಂದು ಆಶಿಸುತ್ತೇನೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಂಜುದ್ ಪಾಷಾ ಅಧ್ಯಕ್ಷರು ಲೋಕಜನಶಕ್ತಿ ಪಕ್ಷ, ಶ್ರೀನಿವಾಸ ನಾಯ್ಡು ಅಧ್ಯಕ್ಷರು ಲೋಕಜನಶಕ್ತಿ ಪಕ್ಷ, ಶ್ರೀ ಸಿ ಆನಂದ್ ಅಧ್ಯಕ್ಷರು ಆರ್ಪಿಐ ಪಕ್ಷ, ಶ್ರೀ ಎಂ ಗೋಪಾಲ್ ವಕೀಲರು, ಶ್ರೀಮತಿ ಇಮ್ರಾನ್ ವಕೀಲರು, ಶ್ರೀಮತಿ ಶುಭಾ ವಕೀಲರು, ಶ್ರೀ ಮಂಜುನಾಥ ವಕೀಲರು ಮಾಲೂರು, ಶ್ರೀ ಜಯರಾಮ್ ವಕೀಲರು ಮುಳಬಾಗಿಲು, ಶ್ರೀ ಸುಬ್ರಹ್ಮಣಿ ವಕೀಲರು ಕೋಲಾರ, ಶ್ರೀ ವಿಎನ್ ಬಾಲಕೃಷ್ಣ, ಶ್ರೀ ಸೈಯದ್ ಬಾಷಾ ಮತ್ತು ಇತರರು ಹಾಜರಿದ್ದರು.
ನೀವು ನಿಮ್ಮ ಮುಂದೆ ನಾನು
ಇಲ್ಲ, ಎರಡು ಮಾತು ಹೇಳಿ.
ಸಪೋರ್ಟ್ ಇರುತ್ತೆ.
ಎರಡು ಮಾತು ಹೇಳಿ ಸರ್.
ನೀನ್ ಸುಮ್ಮನೆ ಇರು, ಆಪೋಸಿಟ್.
ಎಲ್ಲಿ ಒಂದೆರಡು ಮಾತು ಹೇಳಿ ಸರ್. ಅಲ್ಲೇ ಇದ್ದಾರೆ, ಅಲ್ಲೇ ಇದ್ದಾರೆ ಹಿಂದೆ.
ಆನಂದ ಜಿ ಆನಂದ್ ಅಂತ ವೈಟ್ ಮೆಂಬರ್ಸ್ ಸಂಘಟನೆಯವರು, ಆಮೇಲೆ ಎಸ್ ಸಿ ಬಸವಣ್ಣ ಪರಿಚಯ ಮಾಡ್ಕೊಂಡು
ಮೊದಲು ನಾನು ಹೇಳೋದು ಒಂದು ಒಂದೇ ಒಂದೇ ಮಾತು. ಏನು ಈ ಜಿಲ್ಲೆಯಲ್ಲಿ ದಲಿತರು ಅಲ್ಪಸಂಖ್ಯಾತರು ಒಂದಾದರೆ ನಾವು ಯಾವ ಕ್ಯಾಂಡಿಡೇಟ್ನ ಡಿಕ್ಲೇರ್ ಮಾಡ್ತೀವೋ ಆ ಕ್ಯಾಂಡಿಡೇಟು ವಿನ್ ಆಗ್ತಾರೆ. ಅಲ್ಪಸಂಖ್ಯಾತರು ಇರ್ಬೋದು, ನಾವು ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರು ಒಂದಾದರೆ ನಾವು ಫೈನಲ್ ಮಾಡಿದ ಕ್ಯಾಂಡಿಡೇಟೇ ಇಲ್ಲಿ ಎಂ ಪಿ ಆಗ್ತಾನೆ, ವಿನ್ನಿಂಗ್ ಆಗ್ತಾನೆ ಅಂತ ಹೇಳ್ತೀವಿ. ಮತ್ತು ಒಟ್ಟಿಗೆ ನಾವೆಲ್ಲ ಸೇರಿ ಕೆಲಸ ಮಾಡೋಣ. ಶುಭವಾಗಲಿ, ನಿಮಗೂ ಅವಕಾಶ ಸಿಗಲಿ, ನಾವು ನಿಮ್ಗೆ ನಿಮ್ಮ ಜೊತೆ ಇರ್ತೀವಿ, ಸಹಕಾರ ಮಾಡ್ತೀವಿ.
ಸರ್.
ನಿನ್ನೆ ದಿನ ನಾನು ಮಾಧ್ಯಮದ ಮುಖಾಂತರ ನನ್ನ ಈ ಚುನಾವಣೆ ನಾಮಪತ್ರ ಸಲ್ಲಿಕೆ ವಿಚಾರವನ್ನು ಹಾಗೂ ಈ ಕ್ಷೇತ್ರವನ್ನು ಹೇಗೆ ಅಭಿವೃದ್ಧಿಪಡಿಸಬೇಕು ಅನ್ನೋ ವಿಚಾರವನ್ನು ನಾನು ಸವಿಸ್ತಾರವಾಗಿ ನಿನ್ನೆ ಮಾಧ್ಯಮದ ಮುಖಾಂತರ ನನ್ನ ಭಿನ್ನವನ್ನು ನಿಮ್ಮ ಮುಂದೆ ಹೇಳ್ಕೊಂಡಿದ್ದೀನಿ. ಈ ದಿನ ನಾನು ಅದೇ ರೀತಿ ಇದೇ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ನನ್ನ ನಾಮಪತ್ರವನ್ನು ಮಾನ್ಯ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಮನೋಹರ್ ಅವರು, ಜಿಲ್ಲಾ ಅಧ್ಯಕ್ಷರಾದ ಅಮ್ಜದ್ ಪಾಷಾ ಹಾಗೂ ಜಿಲ್ಲಾ ಲೋಕಶಕ್ತಿ ಅಧ್ಯಕ್ಷರಾದ ಶ್ರೀನಿವಾಸ್ ನಾಯ್ಡು ಅವರು ಹಾಗೂ ಜಿಲ್ಲಾ ಅಧ್ಯಕ್ಷರು ಆರ್ ಪಿ I Bharat Bharat ಬಣ ಎನ್ ಮೂರ್ತಿ ಅವರ ಬಣದ ಜಿಲ್ಲಾಧ್ಯಕ್ಷರಾದ ಸಿ ಆನಂದ ಹಾಗೂ ವಕೀಲರ ಮಿತ್ರರುಗಳಾದ ಗೋಪಾಲ, ಕೃಷ್ಣಪ್ಪ ಹಾಗೂ ನಾಯಕ ಸಮುದಾಯದ ಮುತ್ಸದ್ದಿಯಾದ ಭೈರಪ್ಪ ಇವರ ಮತ್ತು ಇನ್ನ ಇತರ ವಕೀಲರ ವಕೀಲ ವಕೀಲರ ಮತ್ತು ಹಲವು ಮುಖಂಡರ ಬೆಂಬಲದಿಂದ ನಾನು ಈ ದಿನ ನಾಮಪತ್ರವನ್ನು ಸಲ್ಲಿಸಿ ಹಲವೆಡೆ ನಾನು ಈ ಜನರ ಅಭಿಪ್ರಾಯವನ್ನ ಪಡ್ಕೊಂಡು ಆ ಜನರ ಅಭಿಪ್ರಾಯದಂತೆ ನನ್ನ ನಮ್ಮನ್ನ ಅಧಿಕ ಮತದಿಂದ ನಮ್ಮ ಸಿದ್ಧಾಂತಗಳನ್ನು ಗುರುತಿಸಿ ಬೆಂಬಲಿಸಿ ಜಯಶೀಲರಾಗಿ ಮಾಡೋಂಥ ಎಲ್ಲ ಭರವಸೆಯನ್ನು ನೀಡ್ತಾ ಇದ್ದಾರೆ. ಹಾಗೂ ಈ ಕ್ಷೇತ್ರದ ಜನತೆಯ ಸೇವೆಯನ್ನು ಮಾಡೋಂಥ ಅವಕಾಶ ಕಲ್ಪಿಸಿಕೊಡ್ತಾರೆ ಅಂತೇಳ್ಬಿಟ್ಟು ನಂಬಿಕೆಯಿಂದ ನಾನು ಜನರ ವಿಶ್ವಾಸವನ್ನು ಗಳಿಸೋದಕ್ಕೆ ಎಲ್ಲ ನಮ್ಮ ಕ್ಷೇತ್ರದ ಮುಖಂಡರುಗಳನ್ನ ಭೇಟಿ ಆಗ್ತಾ ಇದ್ದೇನೆ. ಅದೇ ರೀತಿ ಈ ದಿನ ನಮ್ಮ ಜೊತೆ ನಮ್ಮ ಎಲ್ಲ ಮುಖಂಡರು ಬೆಂಬಲಿಸಿ ನಾಮಪತ್ರ ಸಲ್ಲಿಸೋದಕ್ಕೆ ಎಲ್ಲ ಸಹಕಾರ ಮಾಡಿದ್ದಾರೆ. ಹಾಗೂ ಹೆಚ್ಚಿನ ಬೆಂಬಲ ದೊರಕಿಸಿ ಜಯಶೀಲರನ್ನಾಗಿ ಮಾಡೋದಕ್ಕೆ ಎಲ್ಲರೂ ಶ್ರಮಪಟ್ಟು ಈ ಕ್ಷೇತ್ರದ ಸೇವೆಯನ್ನು ಮಾಡೋದಕ್ಕೆ ಎಲ್ಲರೂ ಕಂಕಣಬದ್ಧರಾಗಿದ್ದೀವಿ ನಾವೆಲ್ಲ ಸೇರಿ ಅನ್ನೋ ವಿಚಾರನ ನಾನು ತಮ್ಮ ಮುಂದೆ ಹೇಳಿ ನನ್ನನ್ನು ಬೆಂಬಲಿಸಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾರೆ. ಜೈ ಹಿಂದ್,
ಜೈ ಕರ್ನಾಟಕ.
ಶ್ರೀ ಎಂ ಎಸ್ ಬದ್ರಿನಾಥ್ರವರು ಕೋಲಾರ ವಿಧಾನ ಲೋಕಸಭಾ
ಲೋಕಸಭಾ.
ಲೋಕಸಭಾ ಕ್ಷೇತ್ರದ
ಚ- ಚುನಾವಣೆಗೆ ಸ್ಪರ್ಧಿಸಿರೋದು ಸರಿ ಅಷ್ಟೇ.
ಅಭ್ಯರ್ಥಿ,
ಇವರಿಗೆ ನಮ್ಮ ಲೋಕ ಜನಶಕ್ತಿ ಪಕ್ಷದಿಂದ ಬೆಂಬಲವನ್ನು ಸೂಚಿಸಿ ಇವರನ್ನು ಜಯಶೀಲರನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ.
ಕ್ಷೇತ್ರದ ಮತದಾರರಲ್ಲಿ
ಮಾನ್ಯ ಕೋಲಾರ ಜಿಲ್ಲೆಯ ಮತದಾರ ಬಂಧುಗಳಲ್ಲಿ ನನ್ನ ಸವಿನಯ ಪ್ರಾರ್ಥನೆ ಏನಂದ್ರೆ, ಸ್ವಾತಂತ್ರ್ಯ ಬಂದು ಇದುವರೆಗೂ ಸುಮಾರು ಎಪ್ಪತ್ತು ವರ್ಷ ಕಳೆದರೂ ಅಷ್ಟೇ, ಇದುವರೆಗೂ ಬಡವನಿಗೆ ಯಾವುದೇ ರೀತಿ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಕೋಲಾರ ಜಿಲ್ಲೆ ಈ ಹಿಂದೆ ಬಹಳ ಶ್ರೀಮಂತವಾಗಿತ್ತು, ಚಿನ್ನದ ಗಣಿ ಪ್ರದೇಶ. ಅಂದರೆ ಸುಮಾರು ವರ್ಷಗಳ ಹಿಂದೆ ಬ್ರಿಟಿಷರು ಇದನ್ನ ಚಿನ್ನವನ್ನು ಲೂಟಿ ಹೊಡೆದ್ರು ಕೂಡ ಇದನ್ನ ಚಿನ್ನವನ್ನು ತೆಗೆಯುವಂಥದ್ದು, ಇದು ಎಷ್ಟೋ ಡೆವಲಪ್ಮೆಂಟ್ ಮಾಡುವಂತ ಒಂದು ಅವಕಾಶ ಇತ್ತು. ಆದರೆ ಸರ್ಕಾರಗಳು ಈ ಬಡಬಗ್ಗರನ್ನ ಮೇಲಕ್ಕೆ ಎತ್ತುವಂತ ಪ್ರಯತ್ನಗಳು ಮಾಡಲಿಲ್ಲ. ಕೋಲಾರ ಜಿಲ್ಲೆ ಬರಪೀಡಿತ ಪ್ರದೇಶ, ಸುಮಾರು ವೈವಿ ವೈವಿಧ್ಯಮಯತೆ ಇದೆ. ಇದರಲ್ಲಿ ವಿವಿಧ ಜಾತಿ, ಧರ್ಮ, ಭಾಷೆ, ಎಲ್ಲ ಪಂಗಡಗಳು, ಎಲ್ಲ ಎಲ್ಲ ಬಾಂಧವರು ಜೀವನ ನಡೆಸ್ತಾ ಇದ್ದಾವೆ. ಆದರೆ ಈ ಜಿಲ್ಲೆಯಲ್ಲಿ ಇಲ್ಲಿ ಸ್ಥಳೀಯರಿಗಿಂತ ಔಟ್ ಆಫ್ ಅಂದ್ರೆ ಹೊರಗಿನವರಿಗೆ ಹೆಚ್ಚಿನ ಪ್ರಾಶಸ್ತ್ಯ. ಈಗ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬಿಜೆಪಿ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದೇ ಪಕ್ಷ ಆಗಿರ್ಬೋದು, ಇಲ್ಲಿ ಯಾಕೆ ಗಂಡುಗಳಿಲ್ವಾ?
ಯಾವುದೇ ಪಕ್ಷ
ಯಾಕೆ ಯಾಕೆ ಇಲ್ಲಿಗೆ ಇಲ್ಲಿ ಪ್ರತಿಯೊಬ್ಬರಿಗೂ ಬಂದ್ಬಿಟ್ಟು ವಿದ್ಯಾವಂತರಿದ್ದೀರಿ, ವಕೀಲರಿದ್ದೀವಿ, ಮುಖಂಡರುಗಳಿದ್ದೀವಿ, ಎಲ್ಲರೂ ಇದ್ದೀರಿ, ಕೊಳ್ಳೆ ಎಲ್ಲ ಪಾರ್ಟಿಲಿದ್ದು.
ಸ್ಥಳೀಯರಿಗೆ ಅವಕಾಶ ಮಾಡಿ.
ನನ್ನ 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 ಒಂದು ಸವಿನಯ ಪ್ರಾರ್ಥನೆ ಏನಂದ್ರೆ, ಎಲ್ಲ ಜಿಲ್ಲೆ ಎಲ್ಲ ಮತದಾರ ಬಂಧುಗಳಲ್ಲಿ ಈ ಹೊರಗಿನವರಿಗೆ ಯಾವುದೇ ರೀತಿ ಪ್ರಾಶಸ್ತ್ಯ ಕೊಡಬಾರ್ದು, ಇವರಿಗೆ ಓಟ್ ಹಾಕಬಾರ್ದು. ನಮ್ಮ ಸ್ಥಳೀಯರನ್ನ ಗೆಲ್ಲಿಸಿ ಪಾರ್ಲಿಮೆಂಟ್ ಕಳಿಸ್ಬೇಕು. ಪಾರ್ಲಿಮೆಂಟ್ ಕಳಿಸಿದಾಗ ನಮ್ಮ ಜಿಲ್ಲೆಯ ಅಹವಾಲುಗಳೇನಿದೆ, ನಮ್ಮ ಸಮಸ್ಯೆಗಳೇನಿದೆ ಅದನ್ನು ಬಂದು ಟೇಬಲ್ ಗುದ್ದಿ ದನಿ ಎತ್ತಿ ನಾವು ತಲೆ ಮೇಲೆ ಕಲ್ಲಿಟ್ಕೊಂಡು ಧರಣಿ ಮಾಡಿ ಹೋರಾಟ ಮಾಡಿ ನಮ್ಮ ಜಿಲ್ಲೆಗೆ ಏನ್ ಮಾಡ್ಬೇಕು ಅದನ್ನ ಮಾಡಿಸ್ಕೊಳ್ಳುವಂತ ಸ್ಥೈರ್ಯ ಧೈರ್ಯ ನಮ್ಮಲ್ಲಿದೆ. ನಮ್ಮನ್ನು ಬೆಂಬಲಿಸಿ ಒಂದು ಅವಕಾಶ ಮಾಡಿಕೊಡ್ಬೇಕಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಜೈ ಹಿಂದ್.